ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. Rasa Paka ಚಾನಲ್ಗೆ ಸ್ವಾಗತ. ಇವತ್ತು ಸ್ವೀಟ್ ಗೆಣಸಲ್ಲಿ, ಸ್ವೀಟ್ ಪೊಟೊಟೊದಲ್ಲಿ ಜಾಮೂನ್ ಮಾಡ್ಕೊಳ್ಳೋಣ. ಮೈದಾ ಬೇಡ, ಗೋಧಿ ಹಿಟ್ಟು ಬೇಡ, ಏನು ಬೇಡ. ಹೆಂಗಿದ್ರೆ ಸಂಕ್ರಾಂತಿ ಹಬ್ಬಕ್ಕೆ ತಂದಿರ್ತೀರಲ್ಲ, ಇನ್ನೂ ಮೆಕ್ಕಿರುತ್ತೆ. ಈ ಬೇಯಿಸಿ ಇಟ್ಕೊಂಡಿದ್ದೀನಿ ನಾನು ಒಂದು ಅರ್ಧ ಕೆ ಜಿ. ಎಲ್ಲ ಚಿಪ್ಪೆ ತಗೊಬೇಕು ನೋಡಿ, ಇದು ಚಿಪ್ಪೆ ತಗೊತೀನಿ. ಚಿಪ್ಪೆ ಸುಲಿದು ಬಿಟ್ಟು ತುರ್ಕೊಳ್ಬೋದು, ಇಲ್ಲ ನುಣ್ಣಗೆ ಪುಡಿ ಮಾಡ್ಕೊಬೇಕು. ನಾನು ತುರಿಕೊತೀನಿ. ಒಂದು ಇದು ತಗೊಂಡು ಎಲ್ಲನೂ ಈ ಥರ ಉಂಡೆ ಉಂಡೆ ಇರಲ್ಲ, ಎಲ್ಲ ಹಿಂಗೆ ತುರಿದು ಬಿಟ್ಟರೆ ಫುಲ್ ಎಲ್ಲ ನುಣ್ಣಗಾಗ್ಬಿಡುತ್ತೆ. ಈ ಥರ ಎಲ್ಲ ತುರ್ಕೊಂಬಿಡ್ಬೇಕು. ನಾನೆಲ್ಲ ತುರ್ಕೊಂಬರ್ತೀನಿ. ತುಂಬ ಟೇಸ್ಟಿಯಾಗಿರ್ತದೆ, ತುಂಬ ಹೆಲ್ತ್ಗೂ ಒಳ್ಳೆಯದು. ಇಲ್ಲಾಂದರೆ ನುಣ್ಣಗೆ ಪುಡಿ ಮಾಡಿ ಮೇಶ್ ಮಾಡ್ಕೊಂಬಿಡ್ಬೋದು. ನೋಡಿ, ಎಲ್ಲ ತುರ್ಕೊಂಡಿದ್ದೀನಿ. ಇದ್ರಿಗೆ ಈಗ ಹಾಲಿನ ಪೌಡ್ರ್ ಹಾಕ್ಕೊಬೇಕು. ಹಾಲಿನ ಪೌಡ್ರ್ ನಾನು ಉಪ್ಪಾಕಿ ಒಂದು ಸ್ವಲ್ಪ ಬೇಯಿಸ್ಕೊಂಡಿದ್ದೆ. ಅರ್ಧ ಸ್ಪೂನ್ಗನ ಕಮ್ಮಿ, ಇನ್ನೂ ಒಂದು ಒಂದು ಚಿಟಿಕೆ, ಒಂದೂವರೆ ಚಿಟಿಕೆ ಅಷ್ಟು ಅಡುಗೆ ಸೋಡಾ ಹಾಕ್ಕೊತಾ ಇದ್ದೀನಿ. ಮಿಲ್ಕ್ ಪೌಡರ್, ಹಾಲಿನ ಪೌಡರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ರೆ, ನಾನು ಒಂದು ಕಪ್ ತಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೇನು ಹಾಲನ್ನೇನು ಬೇಕಾಗಿಲ್ಲ, ಇದೇ ಸರಿ ಹೋಗುತ್ತೆ. ಬೇಕಂದರೆ ಒಂದು ಸ್ವಲ್ಪ ಹಾಲು ಮಿಕ್ಸ್ ಮಾಡ್ಕೊಬೋದು. ಫಸ್ಟು ಮೊದಲಿಗೆ ಇದರಲ್ಲೇ ಮಿಕ್ಸ್ ಮಾಡಬೇಕು. ಈಗ ಸ್ವೀಟ್ ಪೊಟೊಟೊ ಬೇಯಿಸಿರ್ತೀವಲ್ಲ, ಅದೇ ತ್ಯಾವ ಇರುತ್ತಲ್ಲ, ಅದರಲ್ಲೇ ಸರಿ ಹೋಗುತ್ತೆ. ನೀಟಾಗೆಲ್ಲ ಹಿಂಗೆ ಕಲಿಸ್ಕೊಬೇಕು. ತುಂಬ ರುಚಿಯಾಗುತ್ತೆ ಜಾಮೂನು. ಸಿಹಿ ಸ್ವೀಟ್ ಪೊಟೊಟೊನು ಹೆಲ್ತು ತುಂಬ ಒಳ್ಳೆ ಸಿಹಿಗೆಣಸು. ಈಗ ಸೀಸನ್ ಬೇರೆ, ಸಿಹಿಗೆಣಸು ಸೀಸನು. ತುಂಬ ವೆರೈಟಿ ಮಾಡ್ಕೊಬೋದು. ಒಮ್ಮೆ ಈ ಥರನೂ ಟ್ರೈ ಮಾಡಿ, ಮಾಡಿದರೆ ಕಮೆಂಟ್ ಮಾಡಿ ಯಾವ ಥರ ಮಾಡಿದ್ರಿ ಅಂತ. ಮಾಡಿಲ್ಲ ಅಂದರೆ ಒಮ್ಮೆ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಇದಕ್ಕೇನು ಮೈದಾ ಹಾಕೋಂಗಿಲ್ಲ, ಗೋಧಿ ಹಿಟ್ಟು ಹಾಕೋಂಗಿಲ್ಲ, ಮಿಲ್ಕ್ ಪೌಡ್ರ್ ಒಂದಿದ್ರೆ ಸಾಕು. ನಾನು ಎಲ್ಲ ಹಾಕ್ಕೊಂಬಿಡ್ತಾಯಿದ್ದೀನಿ. ನೀವು ಒಮ್ಮೆ ಟ್ರೈ ಮಾಡಿ ಈ ಥರ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ ವಿಡಿಯೋ ನೋಡಿ. ಫುಲ್ ವಿಡಿಯೋ ನೋಡಿದ್ರೆ ನಾನು ಹೆಂಗೆ ಮಾಡ್ತೀನಿ ಅಂದ್ಬಿಟ್ಟು ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಎಲ್ಲ ಕಲಸಿದ್ದೀನಿ. ಈಗ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕಿ ಕಲಿಸ್ಬಿಟ್ಟು ಸೈಡ್ಗೆ ಇಟ್ಕೊಂಡು ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಸಕ್ಕರೆ ಪಾಕ ಮಾಡ್ಕೊಳ್ಳೋವರೆಗೂ ಸ್ವಲ್ಪ ನೆನೀಲಿ. ಆಮೇಲೆ ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡ್ಕೊಬೋದು. ತುಂಬ ರುಚಿಯಾಗಿರ್ತದೆ.
ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಸೈಡ್ಗೆ ಇಡ್ತಾಯಿದ್ದೀನಿ. ಬನ್ನಿ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ನೋಡು, ಒಂದು ನೋಡಿರಿ, ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿನ ಒಂದು ಬಟ್ಲು ಏನಾನ ಇಟ್ಕೊಳ್ಳಿ. ಅಗಳವಾಗಿರೋದು ಇಟ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ ಸಕ್ಕರೆ ಪಾಕ ತಗೊಳೋದ್ರಿಗೆ. ನಾನು ಬ್ರೌನ್ ಶುಗರ್ ತಗೊಂಡಿದ್ದೀನಿ. ಬ್ರೌನ್ ಶುಗರ್ ಎಲ್ಲಿ ತಗೊಳ್ಳೋದು, ವೈಟ್ ಶುಗರ್ ತಗೊಂಡಿಲ್ಲ. ನೋಡಿ, ಒಂದು ಕಪ್ ಹಾಕ್ಕೊಂಡೆ. ನೀವು ಸ್ವೀಟ್ ಎಷ್ಟು ತಿಂತೀರೋ ಹಂಗೆ ಹಾಕ್ಕೊಂಡ್ರೆ, ನಾನು ಎರಡು ಕಪ್ ಹಾಕ್ಕೊತೀನಿ. ಸ್ವಲ್ಪ ಸ್ವೀಟ್ನೆಸ್ ಅದರಲ್ಲಿ ಇರುತ್ತೆ, ಇದರಲ್ಲಿ ಹಾಕ್ಕೊಂಡ್ರೆ ಸ್ವಲ್ಪ ಸ್ವೀಟ್ ಇದ್ರೇ ಚೆನ್ನಾಗಿರೋ ಜಾಮೂನು. ಎರಡು ಕಪ್ ಹಾಕಿದ್ದೀನಿ. ನೀರು ನೀರು ನಾಲ್ಕು ಕಪ್ ಹಾಕ್ಕೊಬೇಕು. ಇದೇನು ಫುಲ್ ಪಾಕ ಬರಬೇಕು ಅನ್ನೋದೇನಿಲ್ಲ. ನೀರೆಲ್ಲ ಹಾಕಿದ್ದೀನಿ. ಈ ಸಕ್ಕರೆ ಎಲ್ಲ ಕರಗಬೇಕು. ಕರಗಿ ಒಂದು ಐದು ನಿಮಿಷ ಕುದ್ರೆ ಸಾಕು. ನಿಮ್ಗೆ ಸಕ್ಕರೆ ಬೇಡ ಅಂದ್ರೆ ಬೆಲ್ಲ ಯೂಸ್ ಮಾಡ್ಬೋದು. ಎಲ್ಲ ವೈಟ್ ಸಕ್ಕರೆನೇ ಹಾಕ್ಕೊತೀನಿ ಅಂದರೆ ಬಿಳಿ ಸಕ್ಕರೆನೇ ಹಾಕ್ಕೊಬೋದು. ನಾನು ಬ್ರೌನ್ ಶುಗರ್ ಹಾಕಿದ್ದೀನಿ. ಬ್ರೌ ಬ್ರೌನ್ ಕಲರ್ ಇರ್ತದಲ್ಲ ಆ ಸಕ್ಕರೆ ಹಾಕಿದ್ದೀನಿ. ಚೆನ್ನಾಗಿ ಕರಗಿಬಿಟ್ಟು ಒಂದು ಐದು ನಿಮಿಷ ಕುದ್ರೆ ಸಕ್ಕರೆ ಪಾಕ ರೆಡಿ. ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಜಾಮೂನ್ ಮಾಡೋಕ್ಕೆ. ಎಣ್ಣೆ ಎಲ್ಲನ ಮಾಡ್ಕೊಬೋದು, ತುಪ್ಪ ಎಲ್ಲನ ಮಾಡ್ಕೊಬೋದು. ನಾನು ಎಣ್ಣೆ ಇಟ್ಟಿದ್ದೀನಿ ನೋಡಿ, ಬಾಣಲಿಯಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಇದು ಕಾಯಬೇಕು ಸಕ್ಕರೆ ಪಾಕ. ನೋಡಿ, ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಏಲಕ್ಕಿ ಪೌಡ್ರ್ ಹಾಕೋಣ. ಏಲಕ್ಕಿ ಪೌಡ್ರಿಂದ ಏಲಕ್ಕಿ ಕುಟ್ಕೊಂಡು ಹಾಕ್ಕೊಳ್ಳಿ. ಒಂದು ಸ್ಪೂನು ಏಲಕ್ಕಿ ಪೌಡರು. ನಾನು ಮೊದಲೇ ಏಲಕ್ಕಿ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ. ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಮತ್ತು ಕುಂಕುಮ ಕೇಸರಿ ಅದು ಒಂದು ಹತ್ತು ದಳ ಹಾಕ್ಕೊತೀನಿ, ಹತ್ತು ಹದಿನೈದು ಎಷ್ಟು ನೋಡಿ, ತುಂಬ ಚೆನ್ನಾಗಿರ್ತದೆ ಹಾಕ್ಕೊಂಡ್ರೆ ಇದು. ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಕುದ್ರೆ ಪಾಕ ರೆಡಿ. ಸಕ್ಕರೆ ಎಲ್ಲ ಫುಲ್ ಕರಗಿದೆ. ಒಂದು ಐದು ನಿಮಿಷ ಕುದಿಬೇಕು. ತುಂಬ ಪಾಕ ಬರಬಾರ್ದು, ಇದು ತುಂಬ ಇದಾಗಬಾರ್ದು. ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಒಂದು ಐದು ಮೂರು ನಿಮ್ ಮೂರು ನಿಮಿಷ ಇಲ್ಲ ಐದು ನಿಮಿಷ ಕುದಿಸ್ಕೊಂಡ್ರೆ ಇದು ರೆಡಿ ಆಗುತ್ತೆ. ನೋಡಿ, ಪಾಕ ರೆಡಿ ಇದೆ. ಅದು ಬೇರೆ ಸ್ಟವ್ಗೆ ಇಟ್ಕೊಂಡು ಈ ಕಡೆ ಬಾಣಲಿ ಎಣ್ಣೆ ಕಾಯಕ್ಕಿಡೋಣ. ನಾನು ಬಾಣಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಕಾಯೋಷ್ಟಕ್ಕೆ ನಾವು ಯಾವ ಶೇಪ್ ಬೇಕೋ ಆ ಶೇಪು ಜಾಮೂನು ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಕಲಸಿದ್ದೀನಿ ಜಾಮೂನು. ಈಗ ಸ್ವಲ್ಪ ತುಪ್ಪ ಸ ಕೈಗೆ ಸವರ್ಕೊಂಡು ನಮಗೆ ಯಾವ ಶೇಪ್ ಬೇಕೋ ಆ ಶೇಪು, ರೌಂಡ್ ಬೇಕಾದರೆ ರೌಂಡು, ಅಲ್ಲ ಅಂದರೆ ಸಿಲಿಂಡ್ರ್ ಶೇಪ್ ಬೇಕಾದರೆ ಸಿಲಿಂಡ್ರ್ ಶೇಪು ನೀಟಾಗಿ ಶೇಪ್ ಕೊಟ್ಟು ಮಾಡ್ಕೊಬೋದು. ನಮಗೆ ಯಾವ ಶೇಪ್ ಬೇಕೋ ಆ ಶೇಪು ಮಾಡೆಲ್ಲ ಇಟ್ಕೊಂಡು ಒಂದೇ ಸತಿ ನಾನು ರೌಂಡ್ ಮಾಡಿದ್ದೀನಿ.
ನೋಡಿ, ಸಿಲಿಂಡರ್ ಶೇಪು ಮಾಡಿದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಮಾಡ್ಕೊಬೋದು. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಎಣ್ಣೆ ಫ್ರೈ ಆಗಿದೆ. ಅಯ್ಯೋ ಸಾರಿ, ಎಣ್ಣೆ ಕಾದಿದೆ. ಈಗ ಒಂದೊಂದೇ ಬಾಣಲಿ ಎಷ್ಟು ಇರ್ತದೆ ಅಷ್ಟು ಒಂದೊಂದೇ ಹಾಕ್ಕೊಳ್ಳಿ. ಹಾಕ್ತಾನೆ ಮಿಕ್ಸ್ ಮಾಡಬೇಡಿ, ನಿಧಾನಕ್ಕೆ ಒಂದೊಂದೇ ಹಾಕ್ಕೊಳ್ಳಿ. ಎಣ್ಣೆ ಮೀ ಸಣ್ಣ ಮೀಡಿಯಮ್ ಸ್ಲಿಮ್ಮಲ್ಲಿ ಇಟ್ಕೊಂಬಿಡಿ. ಎಣ್ಣೆ ಕಾದ್ಮೇಲೆ ಸ್ಲಿಮ್ಮಲ್ಲೇ ಬೇಯಿಸಬೇಕು. ನೀವು ಚಿಕ್ಕ ಬಾಣಲೆ ಇಟ್ಕೊಂಡ್ರೆ ಸ್ವಲ್ಪ ಹಾಕ್ಕೊಳ್ರಿ, ದೊಡ್ಡ ಬಾಣಲೆ ಆದರೆ ಹಾಕ್ಕೊಳ್ಳಿ. ನಾನು ದೊಡ್ಡ ಬಾಣಲಿನೇ ಇಟ್ಕೊಂಡಿದ್ದೀನಿ, ನಾನು ಹಿಡಿಸ್ತದೆ ಎಲ್ಲನೂ ಹಾಕಿದ್ದೀನಿ. ಇನ್ನೊಂದು ಸ್ಟ್ರಿಪ್ ಆಗುತ್ತೆ. ಹಾಕ್ತಾನೆ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಒಂದೆರಡು ನಿಮಿಷ ಹಂಗೆ ಬಿಟ್ಬಿಟ್ಟು ಆಮೇಲೆ ಮಿಕ್ಸ್ ಮಾಡಿ. ನೋಡಿ, ಈಗ ನಿಧಾನಾಗಿ ಮಿಕ್ಸ್ ಮಾಡಿ. ಅವೇ ಮೇಲೆ ಬರ್ತದೆ, ಹಂಗೆ ನಿಧಾನಾಗಿ ಮಾಡಬೇಕು, ತುಂಬ ಸ್ಪೀಡಾಗಿ ಮಾಡಬಾರ್ದು. ನೋಡಿ, ಸಣ್ಣ ಉರಿಯಲ್ಲೇ ಬೇಯಿಸಿ. ಗೋಲ್ಡನ್ ಕಲರ್ ಬರಬೇಕು, ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಅಲ್ಲವರೆಗೂ ಫ್ರೈ ಮಾಡ್ಕೊಬೇಕು. ನೋಡಿ, ಗೋಲ್ಡನ್ ಕಲರ್ ಬಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಜಾಮೂನು. ಯಾವಾಗಲೂ ಗೋಲ್ಡನ್ ಕಲರ್ ಆಗಿರಬೇಕು. ಹಂಗೆ ಸಕ್ಕರೆ ಪಾಕಕ್ಕೆ ಹಾಕ್ಕೊಂಬಿಡಿ. ನಾನು ಪಕ್ಕದಲ್ಲೇ ಸಕ್ಕರೆ ಪಾಕ ಇಟ್ಕೊಂಡಿದ್ದೀನಿ. ನಿಧಾನಕ್ಕೆ ಹಾಕ್ಕೊಳ್ಳಿ. ಉಳಿದಿರೋದು ಸೇಮ್ ಹಂಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ನಾನು ಒಂದು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಇನ್ನು ಉಳಿದಿರೋದೆಲ್ಲ ಹಾಕ್ಕೊಂಬಿಡ್ತೀನಿ. ಕೆಲವ್ರಿಗೆ ಗೋಲ್ಡನ್ ಕಲರ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇನ್ನೂ ಸ್ವಲ್ಪ ಬೇಗ ತೆಗಿಬೇಕಂತ ಇಷ್ಟ ಆಗುತ್ತೆ. ನಿಮ್ಗೆ ಯಾವ ಥರ ಇಷ್ಟ ಆದರೆ ಆ ಥರ ಮಾಡ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ. ನನಗೆ ಆ ಥರ ಗೋಲ್ಡನ್ ಕಲರ್ ಇದ್ದರೆ ತುಂಬ ಇಷ್ಟ ಆಗುತ್ತೆ. ಅದು ಎಣ್ಣೆಯಲ್ಲಿ ಹಾಕ್ತಾ ಇದ್ದಂಗೆ ಸ್ವಲ್ಪ ಕಲರು ಚೇಂಜ್ ಆಗುತ್ತೆ, ಅಂದರೆ ಬ್ರೌನ್ ಕಲರ್ ಬರಲ್ಲ, ಇನ್ನು ಸ್ವಲ್ಪ ಕಲರು ಇದಾಗುತ್ತೆ. ನೋಡಿ, ಎಣ್ಣೆ ಪಾಕಕ್ಕೆ ಹಾಕ್ದಿರೇ ಒಂದು ಓಪನ್ ಮಾಡಿ ತೋರಿಸ್ತೀನಿ. ಬಿಸಿ ಇದೆ ನೋಡಿ, ತುಂಬ ಬಿಸಿ ಇದೆ ನೋಡಿ, ಎಷ್ಟು ಹದವಾಗಿದಾಗಿದೆ. ತುಂಬ ಮೇಲೆ ಕ್ರಿಸ್ಪಿ ಆಗುತ್ತೆ, ಒಳಗಡೆ ಸಾಫ್ಟಾಗಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಜಾಮೂನ್ ರೆಡಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಉಬ್ಬಿದೆ. ಟೇಸ್ಟ್ ನೋಡೋಣ ಈಗ. ಇನ್ನು ಸಕ್ಕರೆ ಪಾಕಲ್ಲಿ ಬಿಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿ ಬಂದಿದೆ.
ನಿಮ್ಗೆ ಯಾವ ಶೇಪಲ್ಲಿ ಬೇಕಾದ್ರೂ ಮಾಡ್ಕೊಬೋದು. ನೋಡಿ ಎಷ್ಟು ಸಾಫ್ಟಾಗಿ ಬರ್ತದೆ. ಹೆಲ್ತಿಗೆ ತುಂಬ ಒಳ್ಳೆಯದಿದು, ಮಕ್ಳಿಗೂ ತಿನ್ಕೊಡಿ. ಸೀಸನ್ ಅಲ್ವಾ ಈಗ, ಸೀಸನಲ್ಲಿ ತಿನ್ನಬೇಕಿದು. ಬಿಸಿ ಇದೆ, ತಣ್ಣಗಾದರೆ ಇನ್ನೂ ಚೆನ್ನಾಗಿರುತ್ತೆ. ಸಖತ್ತಾಗಿದೆ ಜಾಮೂನು, ಬಾಯಲ್ಲಿ ಇಟ್ಕೊಂಡಷ್ಟೇ ಕರ್ಗೋಗ್ಬಿಡುತ್ತೆ, ತುಂಬ ರುಚಿಯಾಗಿದೆ. ನೀವು ಮಾಡ್ಕೊಂಡು ತಿನ್ನಿ, ಹೆಂಗೆ ಬಂತಂದು ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಬಾಯ್ ಬಾಯ್.